MLA ಚುನಾವಣೆ ರಿಸಲ್ಟ್ ಬಂದ ಮೇಲೆ ಇಡೀ ಚಿಕ್ಕಬಳ್ಳಾಪುರದಲ್ಲಿ, ಇಡೀ ಕರ್ನಾಟಕದಲ್ಲಿ ಅಂತ ಬೆಂಗಳೂರಲ್ಲೂ ಸೇರಿಸಿ, ಬೆಂಗಳೂರು ಹತ್ರ ಅಲ್ವಾ ಬೆಂಗಳೂರು ಸೇರಿಸಿ ಚಿಕ್ಕಬಳ್ಳಾಪುರದಲ್ಲಿ ಒಬ್ಬರಿಗೆ ಬುದ್ಧಿ ಕಲಿಸಿದ್ದೀರಿ, ರಾಜಕೀಯದ ಭವಿಷ್ಯವನ್ನ ಅಂತ್ಯ ಆಡಿದಿರಿ. ಇನ್ನು ಅವರೆಲ್ಲೂ ತಲೆ ಎತ್ತಕ್ಕೆ ನಾನು ಬಿಡಲ್ಲ. ಒಂದೇ ಒಂದು ಓಟ್ ಎಕ್ಸ್ಟ್ರಾ ತಗೊಂಡು, ಒಂದೇ ಒಂದು ಓಟ್ ಅಂತ ಶಿಳ್ಳೆ ಹೊಡೆದು ನೀವು ಹೊಡೆದ್ರಲ್ಲ, ಹಂಗ್ ಶಿಳ್ಳೆ ಹೊಡೆದು ಹೇಳಿದ್ರು. ಇವತ್ತು ಅವರೆಲ್ಲ ಕಾಣೆ ಆಗ್ಬಿಟ್ಟವ್ರು. ಹುಡುಕಿ ಕೊಡಿ, ಹುಡುಕಿ ಕೊಡಿ. ಬಹಳ ಜನ, ಒಬ್ಬರಂತಲ್ಲ, ಸುಧಾಕರ್ನ ಸೋಲ್ಸ್ಬೇಕು ಅಂತ ಬಹಳ ಜನ ಪ್ರಯತ್ನ ಮಾಡಿದ್ರು. ಗ್ಯಾಂಗ್ಗಳ ಮೇಲೆ ಗ್ಯಾಂಗ್ಗಳನ್ನ ಮಾಡಿದ್ರು. ಸುಧಾಕರ್ನ ಮುಗಿಸ್ಬಿಡ್ಬೇಕು, ರಾಜಕೀಯದ ಒಂದು ಅಂತ್ಯ ಆಡಬೇಕು ಅಂತ. ಆದ್ರೆ ಮೇಲೊಬ್ಬ ಭಗವಂತ ಇದ್ದಾನೆ, ಜನಾರ್ದನರಿದ್ದಾರೆ, ಚಿಕ್ಕಬಳ್ಳಾಪುರದ ಜನ ಇದ್ದಾರೆ. ಈ ಚಿಕ್ಕಬಳ್ಳಾಪುರದ ಜನಕ್ಕಿಂತ ದೊಡ್ಡವ್ರು ಯಾರು ಇಲ್ಲ ಅಂತ ತೋರಿಸಿದ್ದೀರ. ಈ ಗೆಲುವು ಯಾರ್ದು? ಚಿಕ್ಕಬಳ್ಳಾಪುರದ ಜನತೆ ಗೆಲುವು, ಸುಧಾಕರ್ ಅಲ್ಲ, ಚಿಕ್ಕಬಳ್ಳಾಪುರದ ಜನತೆ ಪ್ರೀತಿಯಿಂದ ನಮ್ಮ ಸುಧಾಕರ ಡೆವಲಪ್ ಮಾಡಿದ್ದಾರೆ, ಅಭಿವೃದ್ಧಿ ಮಾಡಿದ್ದಾರೆ. ಯೋಚನೆ ಮಾಡಿ ಒಂದ್ಸಲ. ಇಲ್ಲಿ ಮೆಡಿಕಲ್ ಕಾಲೇಜ್ ತಂದ್ರು, ಸಾಧ್ಯ ಆಗಿತ್ತಾ? ನಮ್ ಸ್ವಾತಂತ್ರ್ಯ ಬಂದು ಎಷ್ಟು ವರ್ಷ ಆಯ್ತು? 75 ವರ್ಷ ದಾಟಿದ್ದೀರಲ್ಲ. 75 ವರ್ಷ ಯಾರ್ಯಾರ ಮಂತ್ರಿಗಳೆಲ್ಲ ಆಗೋದು, ಮಂತ್ರಿಗಳು, ಲೋಕಸಭಾ ಸದಸ್ಯರು, MLAಗಳು, ಲೆಕ್ಕನೇ ಇಲ್ಲ. ಹೇಳ್ತಾ ಇದ್ರು ನಾವು ಕ್ಲೋಸ್, ಯಾರಿಗೆ? CMಗೆ ಬಹಳ ಕ್ಲೋಸ್ ಕ್ಲೋಸ್ ಅಂತ ಇದ್ರು. ಚಿಕ್ಕಬಳ್ಳಾಪುರಕ್ಕೆ ಮೆಡಿಕಲ್ ಕಾಲೇಜು ಬರಲೇ ಇಲ್ಲ, ಕ್ಲೋಸ್ ಆಗೋಯ್ತು, ಕ್ಲೋಸ್ ಆಗೋಯ್ತು. DK shivakumar ಅಂತ ಕಾಂಗ್ರೆಸ್ ಅಧ್ಯಕ್ಷರನ್ನ ಎದುರಾಕೊಂಡು ಕನಕಪುರಕ್ಕಾಗಿದ್ದಂತ ಮೆಡಿಕಲ್ ಕಾಲೇಜನ್ನ ಚಿಕ್ಕಬಳ್ಳಾಪುರಕ್ಕೆ ತಂದವರು ಸುಧಾಕರ್ ಅವರು. ನಾನು ಹೇಳ್ತೀನಿ ಇವತ್ತು ಕಾಂಗ್ರೆಸ್ ಅವ್ರಿಗೆ, ನೀವು ಮೆಡಿಕಲ್ ಕಾಲೇಜ್ ಅಲ್ಲ, ಬಿಲ್ಡಿಂಗು ಎಲ್ಲ ಕಟ್ಟಿ ಇನಾಗ್ರೇಷನ್ ಹೊಟ್ಟದೆ, ಸುಣ್ಣ ಬಣ್ಣ ಹೊಡೆಯಕ್ಕೂ ನಿಮ್ಮ ಹತ್ರ ದುಡ್ಡಿಲ್ಲ ಇವತ್ತು. ಹೇಳಿ ಇವತ್ತು ಅವ್ರಿಗೆ, ಯಾರಿಗಾದ್ರು ಈ ಸವಾಲ್ ಹಾಕ್ದವ್ರಿಗೆ ಹೇಳಿ, ಸವಾಲ್ ಹಾಕ್ತಾರಲ್ಲ ಯಾರನ್ನೋ ಅವ್ರಿಗೆ ಹೇಳಿ, ಅದು ಸುಣ್ಣ ಬಣ್ಣ ಹೊಡೆಸಿ ನೋಡೋಣ ಕರೆಕ್ಟಾಗಿ. ಬಾಗಿಲ್ಗೊಂದು ಸರಿಯಾಗಿ ಪೇಂಟ್ ಆಗುತ್ತಾ? ಹೊಡ್ಸ್ತಾರ ಅವರು? ಪಾಪರ ಆಗ್ಬಿಟ್ಟಿದ್ದಾರೆ. ಮತ್ತೆ ಸುಧಾಕರ ಬರ್ಬೇಕು ಗೋಪುರ ಕಟ್ಟಕ್ಕೆ, MP ಆಗಿ ಮಾಡ್ತಾರೆ ಅದನ್ನು ಕೂಡ, ಗೋಪುರನು ಕೂಡ MP ಆಗಿದ್ದಾರೆ ಈಗ.